ನಮ್ಮ ಅಚ್ಚುಮೆಚ್ಚಿನ ಯುವ ನಾಯಕ, ವಿದರ್ಭ ಪಾಲಿನ ಹೆಣ್ಣು ಮಕ್ಕಳ ಅಣ್ಣ Raghu, golden star mini.
Real trekking ಅಂದ್ರೆ ಇದೆ ಗೈಸ್, ನೋಡ್ರಿ ಹಿಂಗೆಲ್ಲ.
ಸೆಕೆ ಕೊಡ್ತಾರೆ ಗಾಯ್ಸ್, ಪಿಸಿಕ್ ಅಂತ ಹೋಗ್ತಾರೆ ಗಾಯ್ಸ್.
ಗುಡ್ಕ ಹಾಕ ಮೈ ಮೇಲೆ.
ನಮಸ್ಕಾರ. ಇವತ್ತಿನ ಫಸ್ಟ್ ವ್ಲಾಗ್ ಏನಂದರೆ ಶಿವಮೊಗ್ಗ ಟು ಚಿಕ್ಕಮಗಳೂರು ನಮ್ಮ ಸ್ಕೂಲ್ ಮತ್ತು ಕಾಲೇಜ್ ಫ್ರೆಂಡ್ಸ್ಗಳ ಜೊತೆ ಹೋಗ್ತಿದ್ದೀವಿ. ನೋಡೋಣ ಹೆಂಗಿರುತ್ತೆ ಅಂತ. ಈಗ ಪೆಟ್ರೋಲ್ಗೆ ಸ್ಟಾಪ್ ಕೊಟ್ಟಿದ್ದೀವಿ. ಒಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಗೆ ಪೆಟ್ರೋಲ್. ಇವಾಗೂ ಇಲ್ಲಿ ತಿಂಡಿಗೆ ನಿಲ್ಲಿಸಿದ್ದೀವಿ. ಹುಡುಗರೆಲ್ಲ ತಿಂಡಿ ತಿಂಡಿ ವೇಟಿಂಗ್ ಫಾರ್ ಟಿ ಟಿ. ಕ್ಯಾತನಮಕ್ಕಿ ಹೋಗೋ ಜಾಗದಲ್ಲಿ ಒಂದು ಫಾಲ್ಸ್ನ ನೋಡಿದ್ದೀವಿ. ಒಂದು ಸ್ಟಾಪ್ ಬೇರೆ ಹಾಕಿದ್ದೀವಿ. ಹೆಂಗಿದೆ ಅಂದರೆ ಫಾಲ್ಸ್ ನೋಡಿ. ಇವಾಗ ಕ್ಯಾತನಮಕ್ಕಿ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಎಲ್ಲರೂ. ನೋಡೋಣ ಹೆಂಗಿರುತ್ತೆ ಅಂತ, ಎಕ್ಸ್ಪ್ಲೋರ್ ಮಾಡಿ ನೋಡೋಣ ಪ್ಲೇಸಸ್ನ. ಶಿ ಅಲ್ಲೇ ಇರಬೇಕು, ಒಳಗೆ ಟಿ ಟಿಯಲ್ಲಿ ಇರಬೇಕಪ್ಪ. ಫೋನ್ ಮಾಡ್ರಿ, ಫೋನ್ ಮಾಡ್ರಿ. ನನ್ನ ಫೋನ್ ನೆಟ್ವರ್ಕ್ ಇಲ್ವಾ? ಆಯ್ ಶೈನ್ ಆಯ್ ಏನ್ರಿ.
ಹಾಯ್.
ಇವಾಗ ಎಲ್ಲರೂ ರೈನ್ ಕೋಟ್ನ ಇಸ್ಕೊಂತಿದ್ದಾರೆ, ರೈನ್ ಜಾಕೆಟ್ಸ್. ನಾವೆಲ್ಲ ಪ್ರಿಪೇರ್ ಆಗಿ ಬಂದ್ಬಿಟ್ಟಿದ್ದೀವಿ, ಅವ್ರು ಇವಾಗ ಪ್ರಿಪೇರ್ ಆಗ್ತಾ ಇದ್ದಾರೆ. ಇವಾಗ ಹೋಗ್ತಾ ಇದ್ದೀವಿ ಎಲ್ಲರೂ. ಒಂದು ಫೋರ್ಟೀನ್ ಮೆಂಬರ್ಸ್ ಇದ್ದೀವಿ ಟೋಟಲ್ಲು. ನೋಡೋಣ ಹೆಂಗಿರತ್ತೆ ಟ್ರೆಕ್ಕು. ಎಲ್ಲ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಿದ್ದಾರೆ, ಎಲ್ಲ ರೆಡಿ ಇದ್ದಾರೆ ವ್ಲಾಗಿಗೆ.
ಆರಾಮಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಂ ಬರುತ್ತೆ ಬರುತ್ತೆ, ಎಲ್ಲ ಕಳಿಸ್ತೀನಿ.
ಗಾಯ್ಸ್ ಇಲ್ಲಿ ನೋಡಿ, ಒಂದೇ ಎಲ್ ಕೆ ಜಿ ಮಕ್ಳು ಇದಾರೆ, ಬ್ಲೂ ಕಲರ್ ಎಲ್ಲ ಎಲ್ ಕೆ ಜಿ ಮಕ್ಳು.
ಅದೇ ಕೋಳಿ ಹೊರ್ತಂತ ಗೊತ್ತ ಇದ್ರಾಗೆ ಸೂರ್ಯವಂಶಿಗಳಿಗೆ.
ಕೆಳಗ್ ತೋರ್ಸಿ ಇಲ್ಲಿ ಭದ್ರ ಭದ್ರ ಡ್ಯಾಮ್ ಹರಿತೈತೆ.
ಭದ್ರ ಭದ್ರ ಬರುತ್ತೆ
ಸರಿಯಲ್ಲ ಅಂದ್ರೆ ಸಾಕು, ಗೊತ್ತಾಯ್ತಾ?
ಹತ್ರೆ ಹತ್ರೆ
ನೀನ್ ಮಾಡ್ಕ ಅವಾಗ.
ಐಸ ಐಸ
ಎಪ್ಪತ್ತೊಂಬತ್ತನೇ ಎಂಬತ್ತು ಎಂಬತ್ತು ಎಂಬತ್ತು.
ಬಿಡು ಬಿಡು, ಬರ್ರಿ ಸ್ಟ್ರೈಟ್ ಹತ್ರೆ ಸ್ಟ್ರೈಟ್. ಜೀವನದಲ್ಲಿ ಯಾವಾಗ ಹೌದು ಉಳಿಯ. ಏ ಏಯ್ ಏಯ್ ಬರ್ರಿ ಬ್ರೋ. ಏಯ್ ಕೇಸರಿ
ಇಲ್ಲಿ
ಇಲ್ಲ ಗುರು, ಸಖತ್ ಲೈಟ್ ಇದೆ ಗುರು, ಹೋಗ್ತಾ ಇದ್ರೆ ಆಹಾ ಕಾಲೆಲ್ಲ ನೋಡ್ತಿದ್ದೆ ಈಗಲೇ ಸ್ಟಾರ್ಟಿಂಗ್ಗೆ. ನೋಡೋಣ, ಹತ್ಬೇಕು ನಾಳೆ ಇನ್ನೊಂದು. ಏನಿಲ್ಲ ವ್ಲಾಗಿಂಗಪ್ಪ.
Hi hi,
Hi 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 hi
please subscribe to ಏನ್ ಚಾನಲ್ ನಿಂದು?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಏನ್ ಚಾನಲ್ ನಿಂದು?
ಬರ್ರಿ ಬಾಯ್ಸ್. ಆಹಾ ಇದೇ ಬರ್ರ ಹತ್ರ ಹತ್ರ ಆನೆಕೊಂಡ. Mute beep beep sound.
ಇಲ್ಲೇ ದೂರ ಇದ್ದಾರೆ ಅನ್ಕಂಡೆ.
Guys, ಇವಾಗ ಕ್ಯಾತನಮಕ್ಕಿ ಚೆಕ್ ಪೋಸ್ಟಿಗೆ ಬಂದಿದ್ದೀವಿ, ನೋಡೋಣ. ಓ ಇಲ್ಲೇ ಅಂಗಡಿ ಎಲ್ಲ ಇದೆ.
ಮತ್ತೆ ಹಂಗಾದ್ರೆ ಡೌನ್ ಹೋಗ್ತೀರಾ ನೀವು?
ಇಲ್ಲಿಂದ
ಯಾಕೆ
ಹಾ, ನಾವು ಎಲ್ಲ ಕಡೆ ನೋಡ್ತೀವಪ್ಪ. ಅಲ್ಲ
ಇಷ್ಟಕ್ಕೆ ಯಾರಾದ್ರು ಉಸಿರು ಮೇಲೆ ಕೆಳಗೆ ಮಾಡ್ತಿದ್ದೀರಲ್ಲೋ.
ಅಲ್ಲ, ಎರಡು ಕಿಲೋಮೀಟರ್ ಹತ್ತುತ್ತೀವ ಈಗ?
ಮೂರು ಮೂರ್ ಕಿಲೋಮೀಟರ್ ಹತ್ತಲೇ ಬೇಕು.
ಮೂರು ಕಿಲೋಮೀಟ್ರಾ? ಹತ್ತನ ನೋಡೋಣ, ಪವರ್ ಇದೆಯಾ ನಮಗೆ, ಸ್ಟ್ಯಾಮಿನಾ ಗೊತ್ತಾಯ್ತು ಇವತ್ತು ಹತ್ತುತ್ತೀವ ಇಲ್ವಾ ಅಂತ. ಅದೇ
ಓ ನಾಳೆ ಕುರಿಂಜಲ್ ಟ್ರಕ್ ಬೇರೆ ಏಳು ಕಿಲೋಮೀಟರ್.
ಅಲ್ಲ ಕಣೋ, ಇವಾಗ ಯಾರಿದ್ರೆ ಚೆನ್ನಾಗಿರ್ತಿತ್ತು ಅಂದೆ.
ನಮ್ಮ ಅಚ್ಚುಮೆಚ್ಚಿನ ಯುವ ನಾಯಕ, ವಿದರ್ಭ ಪಾಲಿನ ಮಿಂಡ, ಎಲ್ಲ ಹೆಣ್ಣು ಮಕ್ಕಳ ಅಣ್ಣ Raghu, golden star mini
Mini golden star Raghu.
Raghu.
ಇಲ್ಲಿ ನೀವು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಂತಿದೀವಿ.
Thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ರಾಘು ರಂಜು ಹೇಳ್ರು, ರಂಜು ಯಾಕ ಬಿಟ್ರಿ ರಂಜುನ?
ನಮ್ ಅಚ್ಚು ಹೈ
ರಂಜು ಆ ಟಿ ಟಿ ಡ್ರೈವರ್ ಅಣ್ಣ ಇರ್ಲಿಲ್ಲ ಅಂದ್ರೆ ನಮ್ ರಂಜುನೇ ಎತ್ಕೊಂಡ್ ಬಂತಿದ್ವಿ ಇವತ್ತು. ಅಲ್ಲ, ಅವ್ರ ಡ್ರೈವರ್ ಅಣ್ಣ ಕೇಳ್ತಾ ಇದ್ರು, ಡ್ರೈವರ್ ಅಣ್ಣ ಕೇಳ್ತಿದ್ರು ಏಕೆ ನಿಮ್ಮ ಇನ್ನೊಬ್ಬ ಡ್ರೈವರ್ ಬಂದಿಲ್ಲ ಅಂತ.
ರಂಜು, ನಮ್ ಗೆಳೆಯ ರಂಜು ಬಂದಿಲ್ಲ. ಡ್ರೈವರ್ ಅಣ್ಣ ಕೇಳಿದ್ರು, ನಿಮ್ಮಲ್ಲಿ ಯಾರು ಡ್ರೈವರ್ ಇಲ್ಲ ಅಂತ.
ನಾವೊಂದು multi pro rider,
ಶೂಟರ್ ಸುಮಂತ
Multi shooter Sumanta,
multi pro rider Sumanth ಅಣ್ಣಂಗೆ ಜೈ ಜೈ. ಮೂಲಾಗ ಹಾಕೊಂಡ್ ಚೆನ್ನಾಗ್ ಚೆನ್ನಾಗ್.
ಹಲ್ಟಿ
multi pro rider ಇಲ್ಲ ತೋರ್ಸಪ್ಪ.
ಓ ಅವ್ನ್ ಸಕಲೇಶ್ಪುರ ರೈಡರ್ ಕಣವನು.
ಹೌದಾ?
ಐರನ್ನು, ಇದೆಲ್ಲ ಐರನ್ ತುಂಬಿದ ಪ್ಲೇಸಸ್ ಕಣೋ. ಇದೆಲ್ಲ ಐರನ್ನು. ಸರಿ, ದೂರ ಸರಿ, ದೂರ ಸರಿ.
ಕಲ್ಗಿಲ್ ಎಸ್ಬೇಡ ಕಣೆ. ಓಯ್, ಏನಿದು?
ಐರನ್ ಇದೆಲ್ಲ ಐರನ್ ಮಗ, ಇದೆಲ್ಲ ಐರನ್, ಇದೆಲ್ಲ ಐರನ್ ತುಂಬಿರೋ ಮೌಂಟನ್.
ಐರನ್ನ? ಹೌದಾ ಹೌದಾ? ಸಣ್ಣ ಮಕ್ಕಳು ಆಟಗಳು ಆಡ್ಕೊಂಡು ಬರಲಿ.
ಹತ್ರ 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 ಇಲ್ಲ
ಏನ್ರಿ ಓಮನ, ಏನು ಮಾತಾಡೇ ಇಲ್ಲ, ಏನ್ರಿ ಸಮಾಚಾರ?
ಮಾತಾಡ್ರೆ ಸುಸ್ತಾಗುತ್ತೆ ಗೈಸ್, ಸೊ ಅದಕ್ಕೆ ಮಾತಾಡ್ತಿಲ್ಲ.
ಹೌದು, Good girl. ಮೂರು ಕಿಲೋಮೀಟ್ರಿಗೆ ಸುಸ್ತಾಗತ್ತೆ ಮಲೆನಾಡು ಹುಡುಗಿ ಅಂತೀಯ, ಏನೋ ಮಾತು ಮಾತಿಗೆ ಮಲೆನಾಡು ಹುಡುಗಿ ಮಲೆನಾಡು ಹುಡುಗಿ ಅಂತೀಯ, ಮೂರು ಕಿಲೋಮೀಟ್ರಿಗೆ ಸುಸ್ತಾಗತ್ತಾ ಮಾತಾಡ್ಕೊಂಡು ಹೋದ್ರೆ?
ಅದಕ್ಕೆ ಬರ್ತಿರೋದು, ಅದಕ್ಕೆ ಬರ್ತಿರೋದು.
ಹ್ಞೂ, ನೋಡೋಣ ನೋಡೋಣ.
ಅದಕ್ಕೆ ನೋಡಿ ಮಾಡಿ ತಗೊಳ್ರಿ. ವಾರಂಟಿ ಇಲ್ಲ ಏನದಕ್ಕೆ?
ಯಾವ್ದಕ್ಕೆ?
ಈಗ ಈಗ ಅಷ್ಟ ತಿರ್ಗಾ ಹೇಳೋದು. ರಿಯಲ್ ಟ್ರೆಕ್ಕಿಂಗ್ ಅಂದ್ರೆ ಇದೆ ಗೈಸ್, ನೋಡ್ರಿ ಹಿಂಗೆಲ್ಲ
ಸೆಕೆ ಕೊಡ್ತಾರೆ ಗಾಯ್ಸ್, ಪಿಸಿಕ್ ಅಂತ ಹೋಗ್ತಾರೆ ಗಾಯ್ಸ್.
ಗುಡ್ಕ ಹಾಕ ಮೈ ಮೇಲೆ ಚಲ್ಕೊಂಬಿಟ್ಟೇನೆ.
ಪ್ರಕೃತಿ ಸೌಂದರ್ಯ ಸಬೀರಪ್ಪ ಬಂದಿ ಜಗಳಾಡೋದ್ ಬಿಟ್ಟು ಪ್ರಕೃತಿ ಸೌಂದರ್ಯ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹಾ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಲ್ಲಿ ರೋಡ್ ನೋಡ್ರಿ, ಏನ್ ಚೆನ್ನಾಗಿದೆ. ಪ್ರಕೃತಿ ಸೌಂದರ್ಯ ಅಂದ್ರೆ ಇದು. ಯವ್ವ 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 ಯವ್ವ.
ಕಾಲೇಜಲ್ಲಿ ಕುತ್ಕೊಂಡು ಏನ್ ಮಾಡ್ತೀರಾ?
ಬರ್ರಿ ಹೊರಗೆ, ಪ್ರಕೃತಿ ನೋಡ್ರಿ, ಇಂಥ ಜಾಗಕ್ಕೆ ಬರ್ರಿ, ನಿಮಗೆ ತಲೆನೋವು ಆಯ್ತಾ ಬರ್ರಿ,
ಅಷ್ಟೇ. ಟೀ ಕುಡೀರಿ, ಈ ಕುತ್ಕೊಂಡು ಟೀ ಕುಡೀರಿ.
ಸ್ವರ್ಗಕ್ಕೆ ಒಂದೇ ಗೇಣು ಅಲ್ಲ, ಸ್ವರ್ಗದಲ್ಲೇ ಇದೀವಿ.
ಯಾರಾದ್ರೂ ಸಾಯ್ಬೇಕಂದ್ರೆ
ಅಲ್ಲ ಇನ್ನು ಮೇಲೆ ಹೋಗ್ಬೋದು ಅಂತ ಎಂತ ನೀವೆಂತ ಹೇಳ್ತೀರಾ?
ಎಂತ ಸೈಗಾಗಿದೆ ಮಾರ್ರೆ.
ಪ್ರೇಕ್ಷಕರು ಇವರೆಲ್ಲ ನೋಡ್ರಿ ಹೆಂಗ್ ನೋಡ್ತಾರೆ. ವರ್ಷಕ್ಕೆ ಒಂದೊಂದ್ಸರಿ ಬಂದಾಗ ಹಿಂಗೆ ಆಡೋದು.
ಹಾ ಸರಿ ಆಯ್ತು ತಗೋಪ್ಪ.
ಓಹೋ, ಎಲ್ಲ ಇವೆಲ್ಲ ಲಾಗಲ್ಲ ಹಾಕ್ಬಾರ್ದು.
ಕಲ್ಲಿಟ್ಕೊಂಡು ಏನ್ ಮಾಡ್ತೀರಾ ಶಿವನಿಯವ್ರೆ?
ಇದು ಹೆಣ್ಮಕ್ಳು ಥಿಂಗ್ಸ್ ಇವೆಲ್ಲ.
ಪ್ರೋ ಪ್ಲೇಯರ್ ಸುಮಂತ ಸ್ವಿಮ್ಮಿಂಗ್ ಹೊಡಿತಾರೆ ಇಲ್ಲಿ. ಒಂದು ಮಲ್ಟಿ ಪ್ರೋ ಪ್ಲೇಯರ್ ಅಲ್ಲ ಸುಮಂತ.
ಬರ್ಬೇಕು ಬರ್ಬೇಕು ಅಣ್ಣನ ಮದುವೆಗೆ ಎಲ್ಲರೂ ಬಂದು.
ಇದೆ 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 ಒಂದು ನಿಮಿಷ, ಎಲ್ಲೇ ನೋಡಪ್ಪ ಎಷ್ಟು ಕ್ಯೂಟ್ ಆಗಿದೆ. ಓ ಟ್ರೆಕ್ಕಿಂಗ್ ಹೆಂಗಿದೆ? ಮಸ್ತಾ.
ನಿಂದೆಲ್ಲೋಗಲ್ಲ.
ಇದು
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
We want always tough trekking.
ಜಾರ್ದಾಲಿಕೆ. ಹ್ಮ್
ಅವನಿಗೆ ಕೊಡು ಪಪ್ಪು.
ಅಷ್ಟೇ. ಹೇಗಾಗೈತ್ ಗುರು? ಇನ್ನು ಅಲ್ಲಿ ತನಕ ಹತ್ಬೇಕಲ್ಲ.
ಇನ್ನು ಅದೊಂದು ಇಳಿದು ಇನ್ನೂ ಮುಂದೆ ಹತ್ಬೇಕು.
ಏ ಹತ್ಬೋದು ಕಣ, ಅಷ್ಟೇ ಅಲ್ವಾ?
ಈಸಿ ದಡಿವೇಲು ಅಭಿ ಅಂತ ದಡಿವೇಲು ಅಭಿ ಅವರೇ, ಅಲ್ಲಿ ಭೂಮಿ ಖುಷಿ ಆಯ್ತು, ಹುಷಾರು ನೀವು. ಏನಿದು ಕಪ್ಪು ಚುಕ್ಕಿ ಯಾಕಿದು?
ಎಲ್ಲ ಚಿನ್ನು
ಶೇರ್ವ ಇಳಿತಿದೆ, ಶೇರ್ವ ಶೇರ್ವ ಇಳಿತಿದೆ.
ಹಾ ಅತ್ತೆ ಬಾ, ಓಡ್ ಬಾ, ಹೋಗ್ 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 ಹೋಗ್.
ಕಮಾನ್ ನಿರು,
ಐಸಾ ಐಸಾ. ಈ ಫಾಗ್ ಇಲ್ಲ ಅಂದ್ರೆ ಈ ಫಾಗ್ ಇಲ್ಲ ಅಂದ್ರೆ ಇನ್ನೂ ಸೈಕ ಕಾಣಿಸೋದು.
Just say this fuck. This fuck fuck.
Monsoon ಅಂದ್ರೆ ಇದೆಯಲ್ಲ, ಫಾಗ್, ಫುಲ್ ಆಫ್ ಫಾಗ್. ಅಪ್ಪ ಹೆಂಗಾಗ್ಬಿಟ್ಟಿವಲ್ಲ ನಾವು ಮಳೇಲಿ ನಿಂದಿ ನಿಂದಿ.
ಎಲ್ಲಾದ್ರೂ ಹೋಗ್ಯಾರು
ದಾರಿ ಕಾಣದಾಗಿದೆ.
ರಾಘವೇಂದ್ರನೇ.
ಓಡ್ರ, ಯಾವ ಸ್ಪೀಡ್ ಓಡ್ತೀರ ನೋಡೋಣ.
ನಾನೇ ಹೋಗೋಣ, ಓಡೋಣ.
ಏ ಕಿಶೋರ, ಇಲ್ಲೇ ಮಾಡಂಬಾರ್ದ ವಿಡಿಯೋ.
ಓಡ್ಬಾ ಓಡು ಓಡೋಡ್ ಸಾಯಂಕ್, ಇನ್ನೂ ಸ್ವಲ್ಪ ಹತ್ರ ಓಡು ಓಡು ಓಡು. ಹತ್ರ ಹತ್ರ ಹತ್ರ. ಏನು ಇದ್ನಿ ಗುರು, ಯಪ್ಪ ಸುಸ್ತಾಯ್ತು. ಬಂದ್ವಿ ಮೇಲೆ, ಫೈನಲಿ ಬಂದ್ವಿ, ವ್ಯೂ ಪಾಯಿಂಟಿಗೆ ಬಂದ್ವಿ. ಬಟ್ ಬಂದ್ವಿ, ಬಟ್ ವ್ಯೂವೇ ಕಾಣಿಸ್ತಿಲ್ಲ, ಫುಲ್ಲು ಮಣ್ಮಂಚು. ಬಂದರು ಶ್ರೇಯಾಂಕ್ ಅವರು ಬಂದರು.
ನಾನ್ ಬಂದೆ, ನಾನ್ ಬಂದೆ.
ಬಂದ ಬಂದ.
Pushpa two furious. ಹಾ
ವಾ ವಾ ಹೇಗಾಗಿದೆ ಗುರು. Successfully completed. ಮಜಾ ಕಣೋ. ಹೋಗ್ ಹೋಗ್. ಇರೋ ಶ್ರೇಯಾಂಕ, ಈ ಕಡೆ ಬಾ ಶ್ರೇಯಾಂಕ, ಇನ್ನೊಂದು ನಿಮಿಷ. ಶ್ರೇಯಾಂಕ ಹಂಗೆ ಇರೋ. ಇರು ಬಾ. ಗಾಯ್ಸ್ ಹೆಂಗ್ ಗಾಳಿ ಹೊಡಿತಿದೆ ಅಂದ್ರೆ ಬೇರೆ. ಹಾ
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.